ಕರೆಸಬೇಕು ಅಂತ ಪ್ರಯತ್ನ ಇದೆ. ಉಪಮುಖ್ಯಮಂತ್ರಿಗಳೇನಂದ್ರೆ, ಇಲ್ಲ ನಾನು ಒಂಥರ ಚುನಾವಣಾ ಪ್ರಚಾರನೇ ಶೃಂಗೇರಿಯಿಂದ ಪ್ರಾರಂಭ ಮಾಡ್ದಂಗೆ ಮಾಡಿದ್ದೀನಿ, ಶೃಂಗೇರಿಗೆ ಭೇಟಿ ಕೊಟ್ಟೆ ನಾನು ಮಾಡಿದ್ದೀನಿ ಅನ್ನುವಂಥದ್ದಿದೆ. ಅವರಿಗೂ ಒತ್ತಡಗಳು ಇದ್ದೇ ಇದೆ. ಇನ್ನು ಅಕಸ್ಮಾತ್ ಏನಾದ್ರು ಕೊನೆಗಳಿಗೆಲ್ಲಿ ಬಂದ್ರೆ ಕೊಪ್ಪ ಅಥವಾ ಶೃಂಗೇರಿ ಭಾಗಕ್ಕೆ ಅವರು ಉಪಮುಖ್ಯಮಂತ್ರಿಗಳು ಬರ್ಬೋದು. ಆದರೆ ಜಿಲ್ಲೆಗೆ ಆಲ್ರೆಡಿ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಮತ್ತು ಉಪಮುಖ್ಯಮಂತ್ರಿಗಳು ಸಹಿತ ಒಂದು ಸರ್ಕಾರಿ ಕಾರ್ಯಕ್ರಮದ ಭಾಗವಾಗಿ ಒಂದು ತಿಂಗಳ ಹಿಂದಷ್ಟೇ ಗ್ಯಾರಂಟಿ ಸಮಾವೇಶದಲ್ಲೂ ಸಹಿತ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇಬ್ಬರು ಭಾಗವಹಿಸಿದ್ದಾರೆ, ಉಡುಪಿಯಲ್ಲೂ ಭಾಗವಹಿಸಿದ್ದಾರೆ. ನಾಳೆ ಉಡುಪಿಯ ಪ್ರಚಾರ ಸಭೆಗಳಲ್ಲಿ ವಿಶೇಷವಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು, ಮಾಜಿ ಸಂಸದರಾದಂಥ ತೇಜಸ್ವಿನಿ
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
Gowda ಅವರು, ಇವರೆಲ್ಲರೂ ಸಹಿತ ನಾಳೆ ಅಲ್ಲಿ ಭಾಗವಹಿಸ್ತಾರೆ. ಬಾಧಿತವಾಗಬಹುದಾದಂಥ ಪ್ರದೇಶದ ಸಂಸದರು, ಅದು ಬೆಳಗಾವಿಯ ಸಂಸದರಿಂದ ಹಿಡಿದು ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಅವರಿಂದ ಹಿಡಿದು ದಕ್ಷಿಣ ಕನ್ನಡದ ನಳಿನ್ ಕುಮಾರ್ ಅವರಿಂದ ಹಿಡಿದು ಉಡುಪಿ ಚಿಕ್ಕಮಗಳೂರಿನ ಶೋಭಾ ಕರಂದ್ಲಾಜೆಯಿಂದ ಹಿಡಿದು ಶಿವಮೊಗ್ಗದ ಬಿ ವೈ ರಾಘವೇಂದ್ರ ಅವರಿಂದ ಹಿಡಿದು ಮೈಸೂರಿನ ಪ್ರತಾಪ್ ಸಿಂಹನವರೆಗಿಂದ ಹಿಡಿದು ಇವರು ಯಾರೂ ಸಹಿತ ಆ ಹೈ ಪವರ್ ಕಮಿಟಿಯ ಐದು ಮೀಟಿಂಗ್ಗಳು ನಡೆದಿದೆ ಈವರೆಗೆ. ಐದೂ ಮೀಟಿಂಗ್ಗಳಿಗೆ ಇವರು ಆಹ್ವಾನಿತರಿದ್ದಾರೆ. ಐದೂ ಮೀಟಿಂಗ್ಗಳಿಗೆ ಗೈರಾಗಿ ಇಲ್ಲಿಯ ನೆಲವಾಸಿಗಳ ಸಮಸ್ಯೆಗಳನ್ನ ಅದರ ಎದುರುಗಡೆ ಪ್ಲೀಡ್ ಮಾಡ್ತಕ್ಕಂಥ ಒಂದು ಒಳ್ಳೆಯ ಅವಕಾಶವನ್ನ ಇವರು ಕೈ ಚೆಲ್ಲಿರೋದು ಈ ಕ್ಷೇತ್ರ, ಈ ಭಾಗದ ಜನರಿಗೆ ಮಾಡಿರ್ತಕ್ಕಂಥ ಭಾರಿ ದೊಡ್ಡದಾದಂಥ ದ್ರೋಹ ಅಂತ ಹೇಳ್ತೇವೆ. ಅದಕ್ಕೆ ಶೋಭಾ ಕರಂದ್ಲಾಜೆ ಅವರು ಬಂದು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ, ಇಲ್ಲ ನಾನು ಹೈ ಪವರ್ ಕಮಿಟಿ ಮೀಟಿಂಗಿಗೆ ಅಟೆಂಡ್ ಆಗಿದ್ದೀನಿ ಅಂತ ಅವ್ರೇನಾದ್ರು ದಾಖಲೆಗಳನ್ನು ತೋರಿಸಿದ್ರೆ ಅವರು ಅಟೆಂಡ್ ಆಗಿಲ್ಲ ಅನ್ನುವಂಥ ದಾಖಲೆಗಳನ್ನು ನಾವು ತೋರಿಸ್ಲಿಕ್ಕೆ ತಯಾರಿದ್ದೇವೆ. ಸಾವಿರದ ಹದಿನೈದರಲ್ಲಿ ಅವರು ಕಾಯ್ದೆ ತಂದಿದ್ರು, ಫೈನಾನ್ಸ್ ಆಕ್ಟ್ ಕಾಯ್ದೆ ತರತ್ತಿಗೆ ಅರುಣ್ ಜೇಟ್ಲಿ ಅವರು ಹಣಕಾಸು ಸಚಿವರು. ಅರುಣ್ ಜೇಟ್ಲಿ ಹೇಳಿದ್ದೇನು ಅಂತಂದ್ರೆ, ಚುನಾವಣಾ ಇದರೊಳಗೆ ಪಾರದರ್ಶಕತೆ ತರೋಕ್ಕೋಸ್ಕರ ಕಾಯ್ದೆ ತರ್ತಿದ್ದೇವೆ. ಕಾಯ್ದೆ ತಂದು ಹೇಳಿದ್ದೇನು ಅಂದ್ರೆ, ಯಾವುದೇ ರಾಜಕೀಯ ಪಕ್ಷಗಳು ಯಾರಿಂದ ದುಡ್ಡು ಪಡೆದಿದ್ದೀವಿ ಅಂತ ಹೇಳ್ಬೇಕಾಗಿದ್ದಿಲ್ಲ, ದುಡ್ಡು ಕೊಟ್ಟವರು ಯಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ಬೇಕಾಗಿಲ್ಲ ಅಂತ ಹೇಳಿದ್ದು ಘೋಷಣೆ ಹೀಗೆ ತಂದಿದ್ದು ಹೀಗೆ. ಈಗ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತು ಮೇ ಸಾರಿ ಫೆಬ್ರವರಿ ಹದಿನೈದಕ್ಕೆ, ಒಂದ್ ತಿಂಗಳೊಳಗಡೆ ಮಾಹಿತಿ ಕೊಡಿ ಅಂತಂದ್ರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವ್ರ ಮೂಲಕ ಮಧ್ಯಂತರ ಅರ್ಜಿ ಹಾಕಿದ್ರು. ಹಾಕ್ಸಿ ಹೇಳಿದ್ದೇನು, ನಾವು ಜೂನ್ ಮೂವತ್ತಕ್ಕೆ ಕೊಡ್ತೀವಿ ಮಾಹಿತಿ ಅಂತ, ಎಲೆಕ್ಷನ್ ಕೌಂಟಿಂಗ್ ಮುಗಿಬೇಕು ಜೂನ್ ನಾಲ್ಕಕ್ಕೆ ಅಂತ.
ಎಲೆಕ್ಷನ್ ಮುಗಿದ ಮೇಲೆ ಕೊಡ್ತೀವಿ.
ಯಾಕೆ ಹಾಗಾಗಿ ಮೋದಿಯವರು ಎಂಟು ದಿನಗಳ ಕಾಲ ಚುನಾವಣಾ ಪ್ರಚಾರದಿಂದಲೇ ಹೊರಗುಳಿದ್ರು, ಮೌನವಾಗಿ ಕೂತ್ರು. ಯಾಕೆ ಅಂತಂದ್ರೆ ಇದು ಭಾರಿ ದೊಡ್ಡದ, ಇದನ್ನು ಮುಚ್ಚಿಡೋಕ್ಕೋಸ್ಕರ ಯಾವುದೇ ಮನೆಯಲ್ಲಿ ಕೇವಲ ಎಪ್ಪತ್ಮೂರು ಸಾವಿರ ಹಣ ಸಿಗುತ್ತೆ ಅರವಿಂದ್ ಕೇಜ್ರಿವಾಲ್ ಅವ್ರ ಮನೆಯಲ್ಲಿ. ಅರವಿಂದ್ ಕೇಜ್ರಿವಾಲ್ ಅವರನ್ನು ಅನಾವಶ್ಯಕವಾಗಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಅವರನ್ನ ಇಡಿ ಮುಖೇನ ಜೈಲಿಗೆ ಕಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಚುನಾವಣಾ ಬಾಂಡಿನ ಹಣದ ಚರ್ಚೆ ಇದೆಯಲ್ಲ, ಅದು ಅದು ಡೈವರ್ಟ್ ಆಗಬೇಕು ಅನ್ನೋ ಏಕಮಾತ್ರ ಕಾರಣ.